ಪ್ರಿಯ ವೀಕ್ಷಕರೇ, Story Sambhram ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ ತುಳಸಿ ಗಿಡದ ನಿಜವಾದ ಮಹತ್ವವೇನು? ಮತ್ತು ಒಮ್ಮೆ ರಾಮಾಪುರ ಎಂಬ ಹಳ್ಳಿಯಲ್ಲಿ ತುಳಸಿ ಗಿಡಕ್ಕೆ ಶ್ರದ್ಧೆಯಿಂದ ನಡೆದುಕೊಂಡು ಕುಟುಂಬವು ಸಮೃದ್ಧಿ ಜೀವನವನ್ನು ನಡೆಸುತ್ತಿದೆ. ಈ ಸ್ಟೋರಿಯ ಸಂಪೂರ್ಣ ಮಾಹಿತಿ ತಿಳಿಯುವುದಕ್ಕಿಂತ ಮುನ್ನವೇ ಮನೆಯ ಶಾಂತಿ ಮತ್ತು ಸಮೃದ್ಧಿ ಕಡಿಮೆಯಾಗುತ್ತಿದ್ದರೆ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ದಯವಿಟ್ಟು comment ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಇದಕ್ಕೆ ನಮ್ಮ ಉತ್ತರವನ್ನು ತಿಳಿಸುತ್ತೇವೆ. ಒಮ್ಮೆ ರಾಮಾಪುರ ಎಂಬ ಚಿಕ್ಕ ಗ್ರಾಮದಲ್ಲಿ ಶ್ರೀಗಳ ಮನೆಯಿತ್ತು. ಅವರ ಸಂಪ್ರದಾಯಗಳ ಪ್ರಕಾರ ಆ ಮನೆಯ ಮುಂದೆ ಒಂದು ತುಳಸಿ ಕಟ್ಟೆ ಇತ್ತು. ಅದಕ್ಕೆ ಅವರು ಪ್ರತಿದಿನ ನೀರು ಹಾಕುವುದು, ಪೂಜೆ ಮಾಡುವುದು, ಆರತಿ ಬೆಳಗುವುದು ಅವರ ಕಾರ್ಯವಾಗಿತ್ತು. ಅದರಿಂದ ಆ ಮನೆಯ ಶ್ರೀಗಳಾದ ಯಜಮಾನನಿಗೆ ಹಣವೋ ಹಣ ಮತ್ತು ಅವರ ಉದ್ಯೋಗ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದವರೆಗೆ ಬೆಳೆಯುತ್ತಿತ್ತು. ಹಾಗೆ ದಿನಗಳು ಕಳೆಯುತ್ತಾ ಹೋದಂತೆ ಅವರ ವ್ಯಾಪಾರದ ಉದ್ಯಮಗಳು ಹೆಚ್ಚಿನ ಲಾಭ ಗಳಿಸುತ್ತಾ ಹೋದವು. ಹಾಗೆ ಅವರು ತುಳಸಿ ಮರದ ಕಡೆಗೆ ಗಮನವನ್ನೇ ಹರಿಸಲಿಲ್ಲ ಮತ್ತು ತುಳಸಿ ಮರಕ್ಕೆ ಅಸಡ್ಡೆ ತೋರಿಸಿದರು. ಪ್ರತಿನಿತ್ಯ ಪೂಜೆ ಮಾಡುವವರು ಪೂಜೆ ಮಾಡುವುದನ್ನು ನಿಲ್ಲಿಸಿದರು, ನೀರು ಹಾಕುವುದನ್ನು ಕೂಡ ನಿಲ್ಲಿಸಿ. ಆಗ ಮನೆಯ ಮುಂದೆ ಇದ್ದ ತುಳಸಿ ಮರವು ಒಣಗುತ್ತಾ ಹೋಯಿತು. ಹಾಗೆ ವೀಕ್ಷಕರೇ, ದಿನಗಳು ಕಳೆಯುತ್ತಾ ಹೋದಂತೆ ಮನೆಯೊಳಗೆ ಅಶಾಂತಿ, ಹಣದ ಕೊರತೆ ಮತ್ತು ಕಾಯಿಲೆಗಳ ಕಾಟ ಆರಂಭವಾಯಿತು. ಆಗ ಮನೆ ಯಜಮಾನನ ವ್ಯವಹಾರವೂ ಕೂಡ ನಾಶವಾಯಿತು. ಆಗ ಆತನ ಪತ್ನಿ ಹಿರಿಯ ವೃದ್ಧನ ಬಳಿ ಹೋಗಿ ಸಂಕಷ್ಟವನ್ನು ಹೇಳಿದಾಗ ಆ ವೃದ್ಧನು ತುಳಸಿ ಮರವನ್ನು ನೋಡಿ, ಈ ತಪ್ಪುಗಳನ್ನು ತುಳಸಿ ಮಾತೆಗೆ ಮಾಡಬೇಡಿ, ಮಾಡಿದರೆ ತೊಂದರೆ ನಿಲ್ಲದು ಎಂದು ಹೇಳಿದನು. ಮತ್ತು ಆ ಹಿರಿಯ ವೃದ್ಧನು ಆ ಮಹಿಳೆಗೆ ಈ ಐದು ತಪ್ಪುಗಳನ್ನು ಮಾಡಲೇಬೇಡಿ ಎಂದು ತಿಳಿಸಿದನು. ಮೊದಲನೆಯ ತಪ್ಪು, ತುಳಸಿ ಗಿಡ ಒಣಗಲು ಬಿಡಬಾರದು. ಪ್ರತಿದಿನ ಅದಕ್ಕೆ ನೀರನ್ನು ಹಾಕಿ ಅದನ್ನು ಸದಾ ಹಸಿರಾಗಿ ಇಟ್ಟುಕೊಳ್ಳಬೇಕು. ಇನ್ನು ಎರಡನೆಯ ತಪ್ಪು, ತುಳಸಿ ಮರದ ಮುಂದೆ ಚಪ್ಪಲಿಗಳನ್ನು ಬಿಡಬೇಡಿ, ಅದು ಪವಿತ್ರ ಸ್ಥಳ. ಇನ್ನು ಮೂರನೆಯ ತಪ್ಪು, ಎಲೆಗಳನ್ನು ರಾತ್ರಿ ಹೊತ್ತು ಯಾವಾಗಲೂ ಕೂಡ ಮುರಿಯಬಾರದು. ಪುರಾಣದ ಪ್ರಕಾರ ರಾತ್ರಿ ತುಳಸಿ ದೇವಿ ವಿಶ್ರಾಂತಿ ಪಡೆಯುತ್ತಾಳೆ. ಈ ಒಂದು ತಪ್ಪನ್ನು ಯಾರೂ ಕೂಡ ಮಾಡಬೇಡಿ. ಇನ್ನು ನಾಲ್ಕನೆಯ ತಪ್ಪು, ಮದುವೆ ಅಥವಾ ಸಂಭ್ರಮ ದಿನಗಳಲ್ಲಿ ತುಳಸಿ ಎಲೆ ಕತ್ತರಿಸಬಾರದು. ಇದನ್ನು ಕೂಡ ದಯವಿಟ್ಟು ಪಾಲಿಸಿ. ಇನ್ನು ಐದನೆಯ ತಪ್ಪು, ತುಳಸಿ ದೇವಿಯನ್ನು ಗೌರವಿಸಿ. ಆಗ ನಿಮ್ಮ ಮನೆ ಎಂದಿನಂತೆ ಸುಖವಾಗಿರುತ್ತದೆ ಮತ್ತು ಹಣದ ತೊಂದರೆ ಕೂಡ ಆಗುವುದಿಲ್ಲವೆಂದು ವೃದ್ಧನು ಹೇಳಿದನು. ಪ್ರೀತಿಯ ವೀಕ್ಷಕರೇ, ಈ ಕಥೆಯ ಮೂಲಕ ತುಳಸಿ ಗಿಡದ ಪವಿತ್ರತೆ ಮತ್ತು ಅದರ ನಿಯಮಗಳ ಮಹತ್ವ ತಿಳಿದಿರಬೇಕು ಎಂದು ನಾನು ಭಾವಿಸಿದ್ದೇನೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. Thanks for watching.